ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾಸಮಿತಿ ಮೂಡಿಗೆರೆ ನಗರ ಘಟಕದ ವತಿಯಿಂದ 170ನೇ ನಾರಾಯಣ ಗುರು ಜಯಂತಿ ಹಾಗೂ ಓಣಂ ಹಬ್ಬದ ಪ್ರಯುಕ್ತ ಮೂಡಿಗೆರೆಯ ಲ್ಯಾಂಪ್ ಸೊಸೈಟಿಯ ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಮುಖ್ಯ ಅತಿಥಿಯಾಗಿ ಮೂಡಿಗೆರೆ ಆರಕ್ಷಕ ಉಪನಿರೀಕ್ಷಕರಾದ ಶ್ರೀಯುತ ಶ್ರೀನಾಥ್ ರೆಡ್ಡಿಯವರು ಹಾಗೂ ಇನ್ನೋರ್ವ ಅತಿಥಿಗಳಾದ ಗಿರೀಶ್ ಭಟ್ ಕೂಡ ಭಾಗವಹಿಸಿದ್ದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀನಾಥ್ ರೆಡ್ಡಿಯವರು, ನಾರಾಯಣ ಗುರುಗಳ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಸಮಾಜದಲ್ಲಿ ಬದಲಾವಣೆಯನ್ನು ತರಲು ಇಂದಿನ ಯುವಕರು ಮುಂದಾಗಬೇಕೆಂದು ಕರೆ ನೀಡಿದರು. ಗಿರೀಶ್ ಭಟ್ ಅವರು ಮಾತನಾಡುತ್ತಾ ನಾರಾಯಣ ಗುರುಗಳ ಜೀವನ ಮತ್ತು ಸಾಮಾಜಿಕ ಹೋರಾಟಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಯುತ ಜಗನ್ಮೋಹನ್ ರವರು ವಹಿಸಿದ್ದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ತಾಲೂಕು ಸಮಿತಿಯ ಗೌರವಾಧ್ಯಕ್ಷರಾದ ಎನ್. ಮೋಹನ್, ಮೂಡಿಗೆರೆ ನಗರ ಘಟಕದ ಗೌರವ ಅಧ್ಯಕ್ಷರಾದ ಸುಬ್ರಹ್ಮಣ್ಯ, ನಗರ ಘಟಕದ ಕಾರ್ಯದರ್ಶಿ ಓಮನ, ಉಪಾಧ್ಯಕ್ಷರಾದ ಕುಮಾರ್, ಖಜಾಂಜಿಯಾಗಿರುವ ವೇಲಾಯುಧ, ಸಹ ಕಾರ್ಯದರ್ಶಿ ನಳಿನಿ, ಸಂಘಟನಾ ಕಾರ್ಯದರ್ಶಿ ಸುಲೋಚನಾ, ಉಣ್ಣಿ ಟಿಂಕರ್, ಮುತ್ತು ಆಲ್ದೂರ್, ಪದ್ಮಾವತಿ ಆಲ್ದೂರ್, ಹೇಮಾವತಿ ಕೆಲ್ಲೂರ್ ಹಾಗೂ ತಾಲೂಕು ಸಮಿತಿ ಅಧ್ಯಕ್ಷರಾದ CV Mahesh, taluk ಸಮಿತಿ ಕಾರ್ಯದರ್ಶಿ ಪ್ರವೀಣ್ ಕುಟ್ಟಿ, ಸಹ ಕಾರ್ಯದರ್ಶಿ ರಾಜೇಶ್, ಖಜಾಂಜಿ ಆನಂದ್, ಸಂಘಟನಾ ಕಾರ್ಯದರ್ಶಿ ಸುಧಾರಾಜು, ಮೋಹನ್ ಕುನ್ನಳ್ಳಿ, ಮಲಯಾಳಂ ಸಂಘದ ಸಂಘಟನಾ ರೂವಾರಿಯಾಗಿರುವ ಸುಧಾಕರ್, ಹಿರಿಯ ಸಲಹಾಗಾರರಾದ ಉನ್ನಿಕೃಷ್ಣ ಮತ್ತು ರಾಮಕೃಷ್ಣ ಉಪಸ್ಥಿತರಿದ್ದರು. ಹಾಗೆಯೇ ಬಿಳಗುಳ ಘಟಕದ ಅಧ್ಯಕ್ಷರಾದ ದಾದಾಮಣಿ, ಕುನ್ನಳ್ಳಿ ಘಟಕದ ಅಧ್ಯಕ್ಷರಾದ ರಾಜು, ಜನ್ನಾಪುರ ಘಟಕದ ಅಧ್ಯಕ್ಷರಾದ ಮಂಜು, ಬಣಕಲ್ ಘಟಕದ ಅಧ್ಯಕ್ಷರಾದ ರಾಮಚಂದ್ರ, ಕೆಲ್ಲೂರು ಘಟಕದ ಅಧ್ಯಕ್ಷರಾದ ಅವಿನಾಶ್ ಮತ್ತು ಎಲ್ಲ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದ ಅಂಗವಾಗಿ ವಿವಿಧ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಹಿಳೆಯರು ನಡೆಸಿಕೊಟ್ಟ ಓಣಂ ನೃತ್ಯ ಕಣ್ಮನ ಸೆಳೆಯುವಂತಿತ್ತು ಹಾಗೂ ಮಕ್ಕಳು ವೇದಿಕೆಯಲ್ಲಿ ತಮ್ಮಿಷ್ಟದ ಹಾಡಿಗೆ ಹೆಜ್ಜೆ ಹಾಕುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.